ಓಕೆ, ನಟಿ ಹರ್ಷಿಕಾ ಪೂಣಚ್ಚ ಅವರ ಮೇಲೆ ಅಟ್ಯಾಕ್ ಆಗಿರುವಂತದ್ದು. ಹರ್ಷಿಕಾ ಹಾಗೆ ಅವರ ಪತಿ ಭುವನ್ ಊಟ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಂತ ಟೈಮ್ನಲ್ಲಿ ಕೆಲವರು ಗಲಾಟೆ ಮಾಡಿದ್ದಾರೆ. ಬೆಂಗಳೂರಿನ ಫ್ರೇಜರ್ ಟೌನ್ ಬಳಿಯ ರೆಸ್ಟೋರೆಂಟ್ ಬಳಿ ಆಗಿರುವಂತಹ ಇನ್ಸಿಡೆಂಟ್ ಇದು. ಕನ್ನಡದಲ್ಲಿ ಮಾತಾಡಬೇಡ ಅಂತ ಕಿರಿಕನ್ನು ತೆಗೆದಿರುವಂತಹ ಗುಂಪಿದು. ಹರ್ಷಿಕಾ ಮತ್ತು ಪತಿ ಮೇಲೆ ಹಲ್ಲೆ ಮಾಡಿದೆ ಈ ಒಂದು ಗುಂಪು. ಹಲ್ಲೆಯ ವಿಡಿಯೋವನ್ನ ಸ್ವತಃ ಹರ್ಷಿಕಾ ಪೂಣಚ್ಚ ಅವರೇ ಶೇರ್ ಮಾಡ್ಕೊಂಡಿದ್ದಾರೆ. ಊಟ ಮುಗಿಸಿ ವಾಪಸ್ ಬರುವಾಗ ಕೆಲವರು ಗಲಾಟೆಯನ್ನ ಮಾಡಿದ್ದಾರೆ. ಹರ್ಷಿಕಾ ಪೂಣಚ್ಚ ಮತ್ತು ಅವರ ಪತಿ ಭುವನ್ ಅವರ ಮೇಲೆ ನಡೆದಿರುವಂತಹ ಅಟ್ಯಾಕ್ ಇದು. ಬೆಂಗಳೂರಿನ ಫ್ರೇಜರ್ ಟೌನ್ ಬಳಿಯ ರೆಸ್ಟೋರೆಂಟ್ ಒಂದರಲ್ಲಿ ಆಗಿರುವಂತಹ ಇನ್ಸಿಡೆಂಟ್. ಕನ್ನಡದಲ್ಲಿ ಮಾತಾಡಬೇಡ ಅಂತ ಕಿರಿಕರ ತೆಗೆದಿದೆ ಗುಂಪು. ಹೆಂಗಿದೆ ನೋಡಿ ಪರಿಸ್ಥಿತಿ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಬಾರ್ದಂತೆ. ಅಯ್ಯೋ ರಾಮ. ಹರ್ಷಿಕಾ ಮತ್ತು ಪತಿಯ ಮೇಲೆ ನಡೆದಿರುವಂತಹ ಒಂದು ಅಟ್ಯಾಕ್ ಇದು. ಹಲ್ಲೆಯ ವಿಡಿಯೋವನ್ನು ಸ್ವತಃ ಹರ್ಷಿಕಾ ಪೂಣಚ್ಚ ಅವರೇ ಹಂಚ್ಕೊಂಡಿದ್ದಾರೆ. ಇಪ್ಪತ್ತೈದರಿಂದ ಮೂವತ್ತಕ್ಕೂ ಹೆಚ್ಚು ಜನರು ಈ ಒಂದು ಹಲ್ಲೆಯನ್ನು ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೂಡಲೇ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಹರ್ಷಿಕಾ ಪೂಣಚ್ಚ. ನಟಿ ಹರ್ಷಿಕಾ ಪೂಣಚ್ಚ ಅವರ ಮೇಲೆ ಮಿಡ್ ನೈಟ್ ಮಧ್ಯರಾತ್ರಿ ಆಗಿರುವಂತಹ ಅಟ್ಯಾಕ್ ಇದು. ಅವರ ಪತಿ ಜೊತೆಗೆ ಭುವನ್ ಅವರ ಜೊತೆಗೆ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ರೆಸ್ಟೋರೆಂಟ್ ಒಂದರಲ್ಲಿ ಆಗಿರುವಂತಹ ಇನ್ಸಿಡೆಂಟ್. ಊಟ ಮುಗಿಸಿ ವಾಪಸ್ ಬರುವಂತ ಟೈಮ್ನಲ್ಲಿ ಕೆಲವರು ಗಲಾಟೆಯನ್ನ ತೆಗೆದಿದ್ದಾರೆ. ಬೆಂಗಳೂರಿನ ಫ್ರೇಜರ್ ಟೌನ್ ಬಳಿಯ ರೆಸ್ಟೋರೆಂಟ್ ನಲ್ಲಿ ಅಥವಾ ಅದರ ಬಳಿ ನಡೆದಿರುವಂತಹ ಒಂದು ಇನ್ಸಿಡೆಂಟ್ ಇದು. ಕನ್ನಡದಲ್ಲಿ ಮಾತಾಡಬೇಡಿ ಅಂತ ಕಿರಿಕರ ತೆಗೆದಿರುವಂತದ್ದು ಗುಂಪು. ಹರ್ಷಿಕಾ ಮತ್ತು ಪತಿಯ ಮೇಲೆ ಹಲ್ಲೆಯನ್ನ ಮಾಡಿದೆ. ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ರಂತೆ. ಹಲ್ಲೆಯ ವಿಡಿಯೋವನ್ನ ಹರ್ಷಿಕಾ ಪೂಣಚ್ಚ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸರಿಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇಪ್ಪತ್ತೈದರಿಂದ ಮೂವತ್ತಕ್ಕೂ ಹೆಚ್ಚು ಜನರು ಈ ಒಂದು ಹಲ್ಲೆಯನ್ನು ನಡೆಸಿದ್ದಾರೆ.
ಬೇಡ ಬೇಡ, ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವ್ರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ- ನಾವೆಲ್ಲ ತ-
ಹಾ, ಇವ್ರು ಲೇಡೀಸ್ ಇಲ್ವಾ
ಇದೀವಿ,
ಆ, ಅರ್ಥ ಆಯ್ತು,
ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು, ಅರ್ಥ ಆಯ್ತು. ಹೋಗಿ ಆರಾಮ ಹೋಗಿ, ಏನೂ ಆಗಿಲ್ಲ.
ಅವನು ನೋಡಿ ಇಲ್ಲಿ ಚೈನ್ ಕಟ್ಟಾಗಿದೆ, ಎಳೆದಿದ್ದು ಅವನ್ ಹೊಡೆದಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಅವ್ರು ಪಬ್ಲಿಕ್ ಅವರೇ ಅವರು.
ನಮ್ಗ್ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್, ನಾವು
ನೀವು ಯಾವ ತರ ಇಲ್ಲಿ ಊಟ ಪಾರ್ಟಿಗೆ ಬಂದಿರೋ? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಅವ್ರು ಯಾರೋ ಗೊತ್ತಿಲ್ಲ ಸರ್ ಅವರು.
ಗೊತ್ತಿಲ್ಲ ಸ್ವಾಮಿ.
ಹೋಗಿ, ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು.
ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಹೋಗುರು
ಇಲ್ಲಪ್ಪ, ನಾವ್ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ- ನಾವೆಲ್ಲ ತ-
ಹಾ, ಇವರು ಲೇಡೀಸ್ ಇಲ್ವಾ
ಇದೀವಿ,
ಆ, ಅರ್ಥ ಆಯ್ತು,
ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು, ಅರ್ಥ ಆಯ್ತು. ಹೋಗಿ ಆರಾಮ ಹೋಗಿ, ಏನೂ
ಅವನು ನೋಡಿ ಇಲ್ಲಿ ಚೈನ್
ಸರ್,
ಆಗಿಲ್ಲ.
ಕಟ್ಟಾಗಿದೆ, ಎಳೆದಿದ್ದು ಅವನ್ ಹೊಡೆದಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ, ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಪಬ್ಲಿಕ್ ಅವರೇ ಅವರು.
ನಮ್ಗ್ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್ಕು, ನಾವು
ನೀವು ಯಾವ ತರ ಇಲ್ಲಿ ಊಟ ಪಾರ್ಟಿಗೆ ಬಂದಿರೋ? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಅವ್ರು ಯಾರು ಗೊತ್ತಿಲ್ಲ ಸರ್ ಅವರು.
ಗೊತ್ತಿಲ್ಲ ಸ್ವಾಮಿ,
ಹೋಗಿ, ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಹೋಗಿ.
ಅವ್ರು.
ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ನಾವೆಲ್ರಿ ನಾವೆಲ್ರಿ.